ಹಬೆ ಆಡುವಂಥ ice cream, liquid nitrogen ice cream ಅಂತ ಕೂಡ ಅದನ್ನು ಕರೀತಾರೆ. ಇದು ಹೇಗೆ ಹಬೆ ಆಡುತ್ತೆ, ಇದು ಯಾಕೆ ನಮ್ಮ ದೇಹಕ್ಕೆ ಆಘಾತವನ್ನು ಮಾಡುತ್ತೆ ಅಂತ ಅನ್ನೋದು. ಏನ್ರಿ, ಏನಾದರೂ ಒಂದು ಮಾರ್ಕೆಟಿಗೆ ಬಂದ್ಬಿಡ್ತು ಅಂತಂದರೆ ಅದನ್ನು ಫಸ್ಟು ತಿಂದುಬಿಡಬೇಕು. ಅದರಲ್ಲೂ ಅದೇನೋ ಹೊಸತನ ಅನ್ನೋದು ಇದ್ದುಬಿಟ್ರೆ ಸಾಕು, ಒಂಥರ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಹೋಗಿ ಅದನ್ನು ತಿಂದ್ಬಿಟ್ಟು ಬಂದ್ಬಿಡೋದು. ಹಾಗೆ ಹೋಗಿ ತಿಂದು ಬರುವಂತಹ ಆಹಾರಗಳು ನಮಗೆ ಎಷ್ಟು ಒಳ್ಳೆಯದಾಗತ್ತೆ ಅಂತ ಯೋಚನೆ ಮಾಡೋ ಶಕ್ತಿನೇ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಆಹಾರ ತಿನ್ನೋದು ಆರೋಗ್ಯಕ್ಕೆ, ದೇಹ ಬೆಳೆಯೋಕ್ಕೆ, ಮನಸ್ಸಿನ ಖುಷಿಗೆ ಎಲ್ಲವೂ ಇದೆ. ಆದರೆ ಈ ಮನಸ್ಸಿನ ಖುಷಿ ಜೊತೆಗೆ ನಾನು ಎಷ್ಟು ಹೊಸತನವನ್ನು ತೋರಿಸ್ಕೊತಿದ್ದೀನಿ, ನನ್ನಲ್ಲಿ ಎಷ್ಟು ಶ್ರೀಮಂತಿಕೆ ಇದೆ ಅಂತ ತೋರಿಸ್ಕೊಳ್ಳೋದು ಜಾಸ್ತಿ ಆಗ್ತಿದ್ದ ಹಾಗೆ ಈ ಆಹಾರ ತಿನ್ನೋದ್ರಿಂದ ಸಮಸ್ಯೆಗಳು ಹುಟ್ಟುತ್ತೆ. ನಾನು ಯಾಕೆ ಮಾತು ಹೇಳ್ತಿದ್ದೀನಿ ಗೊತ್ತಾ? ಇತ್ತೀಚೆಗೆ ತುಂಬ ಪಾಪ್ಯುಲರ್ ಆಗ್ತಾ ಇರೋದು ಏನು ಗೊತ್ತಾ? ಹಬೆ ಆಡೋಂಥ ಐಸ್ ಕ್ರೀಮ್. ಐಸ್ ಕ್ರೀಮ್ ಅಂತ ಅನ್ನೋದು ತಣ್ಣಗಿರುವಂಥ ವಸ್ತು, ಘನ ರೂಪದಲ್ಲಿ ಇರುವಂತಹ ಹಾಲು ಮತ್ತು ಕೆನೆ. ಇದು ಹಬೆ ಆಡುತ್ತೆ ಅಂತಂದರೆ, ಬಿಸಿ ನೀರಿನ ಹಾಗೆ ಹಬೆ ಆಡುತ್ತೆ ಅಂತ ಅಂದರೆ ಒಂದು ರೀತಿಯ ಹೊಸದು ನಮಗೆ ಇದು. ಈ ಹೊಸತನಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಪಾರ್ಟಿಗಳಲ್ಲಿ ಅದು ಮಕ್ಕಳದ್ದು ಹುಟ್ಟಿದಬ್ಬ ಇರಬಹುದು, ಕಡೆಗೆ ದೊಡ್ಡವರ 70 ವರ್ಷದ ಶಾಂತಿ ಇರ್ಬೋದು, ಭೀಮರತಿ ಶಾಂತಿ ಮಾಡಿಬಿಟ್ಟು ಈ ಕಡೆ ಐಸ್ ಕ್ರೀಮನ್ನು ಕೊಡಬಹುದು, ಇಲ್ಲ ಬೇರೆ ತರಹದ ಪಾರ್ಟಿಗಳಿರ್ಬೋದು. ನಾನಾ ರೀತಿಯಲ್ಲಿ ನಾವು ಪಾರ್ಟಿಗಳನ್ನ ಮಾಡುವಾಗ ಈ ಐಸ್ ಕ್ರೀಮ್ನ ಬಳಕೆ ಜಾಸ್ತಿ ಆಗ್ತಾಯಿದೆ. ಯಾಕೆ ನಾನು ಈ ಐಸ್ ಕ್ರೀಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ? ಈ ಲಿಕ್ವಿಡ್ ನೈಟ್ರೋಜನ್ ಐಸ್ ಕ್ರೀಮ್ ಅಂತ ಕೂಡ ಅದನ್ನು ಕರೀತಾರೆ, ಹಬೆ ಆಡೋ ಐಸ್ ಕ್ರೀಮ್ ಅಂತ. ಇದು ಹೇಗೆ ಹಬೆ ಆಡುತ್ತೆ, ಇದು ಯಾಕೆ ನಮ್ಮ ದೇಹಕ್ಕೆ ಆಘಾತವನ್ನು ಮಾಡುತ್ತೆ ಅಂತ ಅನ್ನೋದನ್ನು ನಾನು ನಿಮಗೆ ತಿಳಿಸೋಕ್ಕೋಸ್ಕರ ಇಲ್ಲಿ ಕೂತಿದ್ದೀನಿ. ಈ ಐಸ್ ಕ್ರೀಮ್ ಅಂತ ಅನ್ನೋದನ್ನು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಲಿಕ್ವಿಡ್ ನೈಟ್ರೋಜನ್ನಲ್ಲಿ ಅದನ್ನು ಮುಳುಗಿಸ್ತಾರೆ. ಲಿಕ್ವಿಡ್ ನೈಟ್ರೋಜನ್ನಲ್ಲಿ ಹಾಕಿದಾಗ ಈ ನೈಟ್ರೋಜನ್ನ ಟೆಂಪರೇಚರ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ -200 ತನಕ ಇರುತ್ತೆ. ಇದು ಲಿಕ್ವಿಡ್ ಆಕ್ಸಿಜನ್ ಇರ್ಬೋದು, ಲಿಕ್ವಿಡ್ ನೈಟ್ರೋಜನ್ ಇರ್ಬೋದು, ಇವುಗಳ ಟೆಂಪರೇಚರು ಅಷ್ಟು ಅಂದರೆ ಮಂಜಿನ ಟೆಂಪ್ರೇಚರು 0 ಇದ್ದರೆ ಇದು -200 ತನಕ ಹೋಗುತ್ತೆ ರೀ. ಇದು -196 ಹಾಗೆಲ್ಲ ಇದೆ ಇದರ ಟೆಂಪ್ರೇಚರ್. ಇಷ್ಟು ಒಂದು ಟೆಂಪ್ರೇಚರ್ನಲ್ಲಿ ನೀವು ಯಾವುದೇ ಒಂದು ವಸ್ತುವನ್ನು ಹಾಕಿದಾಗ ಕೂಡ ಏನಾಗುತ್ತೆ ಗೊತ್ತಾ, ಅದು ಆ ವಸ್ತು ಹಾಳಾಗೋದಿಲ್ಲ. ಆ ವಸ್ತು ನೋಡೋದಕ್ಕೆ ಹೇಗಿದೆಯೋ ಹಾಗೆ ಇದ್ದರೂ ಕೂಡ ಅದರ ಒಳಗಿನ ಸ್ವರೂಪ ಬದಲಾಗುತ್ತೆ. ಈಗ ಉದಾಹರಣೆಗೆ ನಾನು ಹೇಳ್ಬೇಕಾದ್ರೆ, ಲಿಕ್ವಿಡ್ ನೈಟ್ರೋಜನ್ನಲ್ಲಿ ಒಂದು ಗುಲಾಬಿ ಹೂವನ್ನು ಎತ್ತ ಹಾಕಿದ್ರಿ ಅಂತ ಇಟ್ಕೊಳ್ಳೋಣ. ಆ ಗುಲಾಬಿ ಹೂವು ಅದೇ ಬಣ್ಣ ಇರುತ್ತೆ, ಅದರ ದಳಗಳು ಹೇಗಿದೆಯೋ ನೋಡೋದಕ್ಕೆ ಹಾಗೆ ಇರುತ್ತೆ. ಆದರೆ ಆ ಗುಲಾಬಿ ಹೂವನ್ನು ನೀವು ಏನಾದ್ರೂ ಮುರಿದು ಹಾಕಬೇಕು ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ಒಂದು ದೊಡ್ಡ ಮೆಷಿನ್ ತೊಗೊಂಬರ್ಬೇಕು, ಹಾರೆ ಥರದ್ದು ತಂದು ಅದನ್ನು ಕುಟ್ಟಿ ಪುಡಿ ಮಾಡಬೇಕಾಗಿ ಬರುತ್ತೆ ಗುಲಾಬಿ ಹೂವನ್ನು. ಅಷ್ಟು ಮಟ್ಟಿಗೆ ಅದು ಘನರೂಪವಾಗುತ್ತೆ. ಯಾಕೆಂದರೆ ಅದರ ಒಳಗಡೆ ಇರುವಂತಹ ಕಣಗಳು ಕ್ರಿಸ್ಟಲೈಸ್ ಆಗಿ ಹೋಗುತ್ತೆ. ಈ ಒಂದು ಅಂಶ ಮನುಷ್ಯನಿಗೆ ಗೊತ್ತಿತ್ತು. ಸೊ ಇದನ್ನೆಲ್ಲ ಏನು ಮಾಡ್ದ, ಈ ತರಹದನ್ನೆಲ್ಲ ಬಳಸ್ಕೊಂಡು ಅಡಿಗೆ ಒಳಗೆ ಹಾಕಿದಾಗ ವೈವಿಧ್ಯತೆಯನ್ನು ತರಬಹುದು ಅಂತ ಹೇಳಿ ಮಾಲಿಕ್ಯುಲರ್ ಗ್ಯಾಸ್ಟ್ರೋನಮಿ ಅಂತ ಹೇಳಿ ಒಂದು ಹೊಸದಾದಂತಹ ವಿಶೇಷವಾಗಿರುವಂತಹ ಒಂದು ಅಡಿಗೆ ಬಂದ್ಬಿಟ್ಟಿದೆ. ಇದು ಹೆಚ್ಚಾಗಿ ಹೈ ಎಂಡ್ ಹೋಟೆಲ್ಗಳಲ್ಲಿ ಸಿಗುತ್ತೆ. ಈಗ ನಾನು ಐಸ್ ಕ್ರೀಮ್ ವಿಷಯಕ್ಕೆ ಬರ್ತೀನಿ. ಈ ಐಸ್ ಕ್ರೀಮನ್ನು ಯಾಕೆ ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಕೂಡ ಅಂತ ಹೇಳಿದ್ರೆ, ತೆಗೆದ ತಕ್ಷಣ ಒಳ್ಳೆ ಬಿಸಿ ನೀರಿಂದ ಹಬೆ ಬಂದ ಹಾಗೆ ಬರುತ್ತೆ. ಏನಾಗುತ್ತೆ ಇದರಿಂದ ಅಂತ ಅಂದರೆ ನೋಡಿ, ಈ ದ್ರವರೂಪಿ ನೈಟ್ರೋಜನ್ನನ್ನು, ಅಂದರೆ ಐಸ್ ಕ್ರೀಮ್ ಕೂಡ ಆಗಿರಬಹುದು, ಅದನ್ನು ನೀವು ಈ ವಾತಾವರಣಕ್ಕೆ ತಂದಾಗ 1 ಲೀಟರ್ ದ್ರವರೂಪಿ ನೈಟ್ರೋಜನ್ನು 24.6 ಕ್ಯೂಬಿಕ್ ಫೀಟಷ್ಟು ಗಾಳಿಯನ್ನು, ಅಂದರೆ ನೈಟ್ರೋಜನನ್ನು ಅದು ಗಾಳಿಯ ರೂಪದಲ್ಲಿ ಬಿಡುಗಡೆ ಮಾಡುತ್ತೆ. ಆವಾಗ ಏನಾಯಿತು ಅಂತ ಯೋಚನೆ ಮಾಡಿದ್ದೀರಾ? ನೀವೀಗ ಐಸ್ ಕ್ರೀಮ್ ತಿಂತಿದ್ದೀರಾ, ನಿಮ್ಮ ಸುತ್ತಲೂ ಆಮ್ಲಜನಕ ಇದೆ. ಈ ಐಸ್ ಕ್ರೀಮನ್ನು ನೀವು ನೈಟ್ರೋಜನ್ ಐಸ್ ಕ್ರೀಮ್ನ, ಹಬೆ ಆಡೋ ಐಸ್ ಕ್ರೀಮ್ನ ನೀವು ಹಿಂಗೆ ತೆಗೆದಾಗ ಆ ಒಂದು ಜಾಗದಲ್ಲಿ ಆಮ್ಲಜನಕ ಇರೋದಿಲ್ಲ. ಆಮ್ಲಜನಕ ಇಲ್ಲದೆ ಬರೀ ನೈಟ್ರೋಜನ್ ಮಾತ್ರ ಒಂದಷ್ಟು ಜಾಗದಲ್ಲಿ ಒಂದಷ್ಟು ಸಮಯ ಇರುತ್ತೆ. ಇದು ಖಂಡಿತ ನಮಗೆ ಕೆಟ್ಟದು. ಏನಾಗುತ್ತೆ ಅಂತ ಹೇಳಿದರೆ, ಅತ್ಯಂತ ಶೀತವಾಗಿರುವಂತಹ ಈ ನೈಟ್ರೋಜನ್ ನಮ್ಮ ದೇಹದ ಒಳಗೆ ಹೋದಾಗ, ನಾವು ಐಸ್ ಕ್ರೀಮ್ ಅಂದರೆ ಇಲ್ಲಿ ತಿಂತೀವಿ ಅಂದರೆ ನಮ್ಮ ಮೂಗುಗೆ ಅದು ಎಷ್ಟು ಹತ್ತಿರದಲ್ಲಿದೆ, ನಮ್ಮ ಕಣ್ಣಿಗೆ ಅದು ಎಷ್ಟು ಹತ್ತಿರದಲ್ಲಿದೆ, ನಮ್ಮ ಶ್ವಾಸನಾಳಕ್ಕೆ ಅದು ಎಷ್ಟು ಹತ್ತಿರದಲ್ಲಿ ಹೋಗುತ್ತೆ. ಯಾಕೆಂದರೆ ಅದು ಗ್ಯಾಸ್ ಆಗಿರುತ್ತಲ್ವ, ನಮ್ಮ ಶ್ವಾಸನಾಳದ ಕಡೆಗೆ ಹೋಗುತ್ತೆ, ಹಾಗೆ ನಮ್ಮ ಅನ್ನನಾಳದ ಕಡೆಗೂ ಇಳಿಯುತ್ತೆ. ಇಷ್ಟು ಹತ್ತಿರದಲ್ಲಿ ನಾವು ಅದನ್ನು ಇಟ್ಕೊಂಡಿದ್ದೀವಿ. ನಾವು ಇಟ್ಕೊಂಡಿದ್ದಾಗ ಇಲ್ಲಿ ಏನಾಗುತ್ತೆ, ಈ ಲಿಕ್ವಿಡ್ ನೈಟ್ರೋಜನ್ನಿಂದ ಉತ್ಪತ್ತಿ ಆಗುತ್ತಲ್ಲ, ಈ ಗಾಳಿ ರೂಪಕ್ಕೆ ಅದು ಬದಲಾವಣೆ ಹೊಂದುತ್ತಲ್ಲ, ಹಾಗೆ ಬದಲಾವಣೆ ಹೊಂದಿದಾಗ ನಮ್ಮ ದೇಹದ ಒಳಗೆ ಹೋದಾಗ ನಮ್ಮ ಶ್ವಾಸನಾಳ ಒಂದು ಸಣ್ಣ ತೂತು ಬಿತ್ತು ಅಂತಲೇ ಇಟ್ಕೊಡ್ರಿ. ಏನಾಯಿತು? ನಮ್ಮ ಶ್ವಾಸನಾಳ ತೂತು ಬಿತ್ತು, ನಮ್ಮ ಕಣ್ಣಿನ ಗುಡ್ಡೆಗಳು ಡೈಲೇಟ್ ಆಗುತ್ತೆ, ನಮ್ಮ ಅನ್ನನಾಳ, ನಮ್ಮ ಜಠರ ತೂತು ಬೀಳುತ್ತೆ, ಅಲ್ಲಿ ಹುಣ್ಣಾಗತ್ತೆ, ನಾನಾ ತರಹದ ತೊಂದರೆಗಳನ್ನು ಕೊಡುತ್ತೆ. ಇದು ಸಾವಿಗೆ ಕೂಡ ಕಾರಣವನ್ನು ಉಂಟು ಮಾಡುತ್ತೆ. ಯಾಕೆ ಹೀಗಾಗತ್ತೆ ಅಂತ ಹೇಳಿದ್ರೆ, ಲಿಕ್ವಿಡ್ ನೈಟ್ರೋಜನ್ ಒಳಗೆ ಹೋದಾಗ ನಮ್ಮ ದೇಹದ ಕಣಗಳು ಹಿಗ್ಗತ್ತೆ. ಅದು ಹಿಗ್ಗತ್ತೆ ಅಂದರೆ ಬಟ್ಟೆಯನ್ನು ಹಿಂಗೆ ಹಿಂಜ್ತೀವಲ್ಲ, ಹಾಗೆ ಹಿಂಜ್ಕೊಳ್ಳುತ್ತೆ. ಹಾಗೆ ಹಿಂಜಿದಾಗ ಅಲ್ಲಿ ತೂತು ಬೀಳುತ್ತೆ. ಇದನ್ನು ವಾಸಿ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ತೀರಾ ಇತ್ತೀಚೆಗೆ ನಡೆದ ಒಂದು ಘಟನೆ ಏನಂತ ಹೇಳಿದ್ರೆ, ಒಂದು ಮಗು ಹೀಗೆ ಲಿಕ್ವಿಡ್ ಐಸ್ ಕ್ರೀಮ್ ತಿಂದು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದರು. ಹಾಗಾಗಿ ತಮಿಳ್ನಾಡಲ್ಲಿ ಈ ಲಿಕ್ವಿಡ್ ನೈಟ್ರೋಜನ್ನ ಬ್ಯಾನ್ ಮಾಡಿದ್ದಾರೆ. Food Standards and Safety of ಇಂಡಿಯಾನವರು ಇದನ್ನು, ಈ ಲಿಕ್ವಿಡ್ ನೈಟ್ರೋಜನನ್ನು ಆಹಾರದ ಸಂರಕ್ಷಣೆಗೆ ಮಾತ್ರ ಬಳಸೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ವಿನಃ ನಾವು ತಿನ್ನುವ ಆಹಾರದಲ್ಲಿ ಈ ಲಿಕ್ವಿಡ್ ನೈಟ್ರೋಜನ್ ಇರೋದನ್ನು ಅವರು ಒಪ್ಪೋದಿಲ್ಲ. ಯಾಕೆ ಈ ಲಿಕ್ವಿಡ್ ನೈಟ್ರೋಜನ್ ಬಂತು ಅಂತ ಹೇಳಿದ್ರೆ, ಈ ಲಿಕ್ವಿಡ್ ನೈಟ್ರೋಜನನ್ನು ಆಗಲೇ ಹೇಳಿದ್ನಲ್ಲ ನಿಮಗೆ ಗುಲಾಬಿ ಹೂವಿನ ಕತೆ, ಆ ತರಹ ಇದು ನಮ್ಮ ಆಹಾರಗಳನ್ನು ಸಂರಕ್ಷಿಸುತ್ತೆ. ಅದನ್ನು ತೆಗೆದು ಈಚೆ ಇಟ್ಟ ಮೇಲೆ ಅದು ಬಹಳ ಬೇಗ ಅದು ಗಾಳಿಯಾಗಿ ಹೋಗುತ್ತೆ. ಆ ನಂತರ ನಾವು ಸ್ವೀಕರಿಸ್ಬೋದು. ಮಕ್ಕಳಿಗೆ ಇವೆಲ್ಲ ಗೊತ್ತಿರತ್ತಾ ಅಥವಾ ದೊಡ್ಡವ್ರಿಗಾದ್ರೂ ಗೊತ್ತಿರತ್ತಾ? ಈ ಲಿಕ್ವಿಡನ್ನು ನೈಟ್ರೋಜನ್ ಒಳಗಡೆ ಈ ಐಸ್ ಕ್ರೀಮನ್ನು ಹಾಕ್ಬಿಟ್ಟು ತೆಗೆದಾಗ ಒಳಗಡೆಯ ಭಾಗ ಮೇಲ್ಗಡೆ ಘನವಾಗಿರುತ್ತೆ, ಒಳಗಡೆ ಇನ್ನೂ ಲಿಕ್ವಿಡ್ ಇರುತ್ತೆ ನೈಟ್ರೋಜನ್ದು. ಅದು ಇನ್ನೂ ಗಾಳಿಯ ರೂಪದಲ್ಲಿ ಬಿಡುಗಡೆ ಆಗಿರೋದಿಲ್ಲ. ಅದನ್ನು ನಾವು ತಿಂತೀವಿ ಅಂದರೆ ಡೈರೆಕ್ಟಾಗಿ ನಾವು ಲಿಕ್ವಿಡ್ ನೈಟ್ರೋಜನ್ನ ಒಳಗೆ ಹಾಕ್ಕೊಳ್ತೀವಿ. ಯೋಚನೆ ಮಾಡಿ. ಇಂಥದ್ದನ್ನೆಲ್ಲ ನೀವು ನಿಮ್ಮ ಮನೆ ಫಂಕ್ಷನ್ಗಳಲ್ಲಿ ಇಡಬೇಡಿ. ಅದರಲ್ಲೂ ನಾವೇನು ಮಾಡ್ತೀವಿ, ಮನೆ ಫಂಕ್ಷನಲ್ಲಿ ಒಂದು ಹಾಲು, ಅಲ್ಲಿ ಬರ್ತಡೇ, ಅಲ್ಲಿ ನಾವು ಐಸ್ ಕ್ರೀಮ್ ಎಲ್ಲ ಕೊಡ್ತಿದ್ದೀವಿ ಅಂದರೆ ಒಂದು ಚಿಕ್ಕ ಜಾಗದಲ್ಲಿ ಒಂದು 20-25 ಜನ ಪಾರ್ಟಿಗೆ ಬಂದವರು ಇರ್ತಾರೆ. ಕೆಲವೊಮ್ಮೆ ಮನೆಗಳಲ್ಲಿ ಅವರ ಬೇಸ್ಮೆಂಟ್ಗಳಲ್ಲಿ ಕೂಡ ಇದನ್ನು ಮಾಡ್ತಾರೆ, AC ರೂಮುಗಳಲ್ಲಿ ಮಾಡ್ತಾರೆ. ಇಲ್ಲಿ ಏನಾಗಿರುತ್ತೆ ಅಂತ ಹೇಳಿದರೆ, ಗಾಳಿ ವಾತಾವರಣದಲ್ಲಿ ಕಡಿಮೆ ಇರುತ್ತೆ ಅವಾಗ, ಅಂದರೆ ಹೆಚ್ಚು ಜನ ಆ ಗಾಳಿಯನ್ನು ಬಳಸ್ತಾ ಇರ್ತಾರೆ. ಅದರಲ್ಲೂ AC ಇದ್ದಾಗ ಅದದೇ ಗಾಳಿಯನ್ನು ಬಳಸಿದಾಗ ಈ ನೈಟ್ರೋಜನ್ ಗಾಳಿ ಅದರೊಳಗೆ ಸೇರಿದಾಗ ಆಮ್ಲಜನಕದ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ. ಯೋಚನೆ ಮಾಡಿ, ಒಂದು ವರ್ಷದ ಮಗುವಿನ ಹುಟ್ಟಿದ ಬಗ್ಗೆ ನೀವು ಲಿಕ್ವಿಡ್ ಐಸ್ ಕ್ರೀಮ್ ಕೊಡ್ತಿದ್ದೀವಿ ಅಂದರೆ ಆ ಒಂದು ವರ್ಷದ ಮಗುವಿಗೆ ಈ ಆಮ್ಲಜನಕ ಇಲ್ಲದೇ ಇರುವಂತಹ ಕೆಲವು ಕ್ಷಣಗಳನ್ನು ಕೂಡ ಅದಕ್ಕೆ ತಡ್ಕೊಳಕ್ಕಾಗಲ್ಲ. ಆಸ್ತಮಾ ಇರೋರಿಗೆ ಒಳ್ಳೆಯದಲ್ಲ, ಸೀನಿಯರ್ ಸಿಟಿಸನ್ಸ್ಗೆ, ಸೂಪರ್ ಸೀನಿಯರ್ ಸಿಟಿಸನ್ಸ್ಗೆ ಒಳ್ಳೆಯದಲ್ಲ. ಅವರು ಏನೋ ಮೊಮ್ಮಗು ಹುಟ್ಟಿದಬ್ಬ ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೂ ಕೂಡ ಇದು ಎಷ್ಟು ಆಘಾತವನ್ನು ಉಂಟು ಮಾಡುತ್ತೆ. ಇಂತಹ ಮಾರುಕಟ್ಟೆಗೆ ಬಂದಿದ್ದ ಇದನ್ನೆಲ್ಲವನ್ನು ತಗೋಬೇಡಿ. ಇದು ಹೈ ಎಂಡ್ ಹೋಟೆಲ್ಗಳಲ್ಲಿ ಈಗ ನೋಡಿ, ಚಾಕ್ಲೇಟ್ ನೂಡಲ್ಸ್ ಅಂತ ಮಾಡ್ತಾರೆ, ಆಮೇಲೆ ಮೂಸ್ ಅಂತ ಮಾಡ್ತಾರೆ, ಅಥವಾ ಕೇವಿಯರ್ ಅಂತ, ಕೋಲಾ ಕೇವಿಯರ್ ಅಂತ ಮಾಡ್ತಾರೆ. ಇವುಗಳೆಲ್ಲ ವಿಪರೀತ ಬೆಲೆ. ನಮ್ಮಂಥವ್ರು ಅದರ ಬೆಲೆಯನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಬೆಲೆ ಯಾಕೆ ಆಗುತ್ತೆ ಅಂದರೆ ಈ ಥರದ ಇಲ್ಲ ಸಲ್ಲದ ವಿಚಿತ್ರಗಳನ್ನೆಲ್ಲ ಮಾಡಿ ನಿಮಗೆ ಯಾರಿಗೂ ಮಾಡೋಕ್ಕೆ ಬರಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾರೆ. ಇದು ಸುಲಭವಾಗಿ ಯಾಕೆ ಐಸ್ ಕ್ರೀಮ್ ಒಳಗೆ ಬಂತು, ಇದು ಯಾಕೆ ಕೇಕಲ್ಲಿ ಬರಲಿಲ್ಲ, ಯಾಕೆ ಪಿಜ್ಜಾಲ್ಲಿ ಬರಲಿಲ್ಲ ಅಂತ ಅನ್ನೋ ವಿಷಯ ಹೇಳ್ತೀನಿ ಕೇಳಿ. ನೀವು ಐಸ್ ಕ್ರೀಮ್ ಮಾಡಬೇಕಾದ್ರೆ ಕಡೆ ಪಕ್ಷ ಒಂದು 17-18 ಗಂಟೆಗಳಷ್ಟು ಕಾಲ ಅದನ್ನು ರೆಫ್ರಿಜಿರೇಟ್ರಲ್ಲಿಟ್ಟು ಹಾಲನ್ನು ಅದರ ಹಾಕಿರೋ ಪದಾರ್ಥಗಳನ್ನ ಕೆನೆಯನ್ನು ಘನ ರೂಪಕ್ಕೆ ನೀವು ತರಬೇಕಾಗಿ ಬರುತ್ತೆ. ಅದಕ್ಕೆ ಎಷ್ಟು ಸಮಯ ಖರ್ಚಾಗತ್ತೆ ಮತ್ತು ಎಷ್ಟೊಂದು ಎಲೆಕ್ಟ್ರಿಸಿಟಿ ಖರ್ಚಾಗತ್ತೆ. ಅಷ್ಟಕ್ಕೆಲ್ಲ ನಮಗೆ ಟೈಮ್ ಇಲ್ಲಪ್ಪ. ನಮಗೆ ಈ ಕ್ಷಣ ಕೇಟ್ರರ್ ಬರ್ತಾರೆ, ಈ ಕ್ಷಣ ಮಾಡ್ತಾರೆ ಅಂತ ಹೇಳಿದ್ರೆ ಲಿಕ್ವಿಡ್ ನೈಟ್ರೋಜನ್ನಲ್ಲಿ ಹಾಕಿದ ತಕ್ಷಣ ಅದು ಕ್ರೀಮು ಐಸ್ ಆಗುತ್ತೆ, ಹಾಲು ಐಸ್ ಆಗುತ್ತೆ. ಅದಕ್ಕೋಸ್ಕರ ಅವರು ಸಮಯವನ್ನು ಉಳಿಸ್ಕೊಳ್ಳೋಕ್ಕೆ, ಅವರು ದುಡ್ಡನ್ನು ಉಳಿಸ್ಕೊಳ್ಳೋಕ್ಕೆ, ಜೊತೆಗೆ ಒಂದು ಹೊಸತನವನ್ನು ನಿಮಗೆ ಕೊಡ್ತಾ ಇದ್ದೀವಿ ಅಂತನ್ನೋ ಒಂದು ಇದಕ್ಕಾಗಿ ಇಂಥದ್ದೆಲ್ಲ ಬಂದಿದೆ. ಬಂದಿರೋ ಹೊಸದೆಲ್ಲವೂ ನನಗೆ ಒಳ್ಳೆಯದು ಅಂತ ಯೋಚನೆ ಮಾಡಬೇಡಿ. ಯಾವುದೇ ಒಂದು ಹೊಸದು ಬಂದಾಗಲೂ ಯೋಚನೆ ಮಾಡಿ ತಿನ್ನಿ. ಲಿಕ್ವಿಡ್ ನೈಟ್ರೋಜನ್ ಬಳಸಿರುವಂತಹ ಐಸ್ ಕ್ರೀಮ್ ಅಂದರೆ ಹಬೆ ಆಡುವಂತಹ ಈ ಐಸ್ ಕ್ರೀಮನ್ನು ತಿನ್ನೋದಕ್ಕೆ ಹೋಗಿ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬೇಡಿ. ನಮಸ್ಕಾರ.